ತಮಿಳುನಾಡು ಪಾಲಿಟಿಕ್ಸು ರೋಚಕ ರಣರೋಚಕ. ಸ್ಟಾಲಿನ್ ಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಜಯಲಲಿತಾ ಮತ್ತು ಕರುಣಾನಿಧಿ ಇದ್ದಾಗ ರಾಜಕಾರಣ ಬೇರೆ ಆಗಿತ್ತು. ಆದರೆ ಅದಾದ್ಮೇಲೆ ಮಜಾ ಸಿಗಲಿಲ್ಲ ಪಾಲಿಟಿಕ್ಸಲ್ಲಿ. ಯಾಕಂದರೆ ಜಯಲಲಿತಾ ನಂತರ ಪಳನಿಸ್ವಾಮಿ ಪನ್ನೀರ್ಸೆಲ್ವಂ ನಡುವೆ ಗಲಾಟೆ ಗದ್ದಲ, ಅದು DMKನಲ್ಲಿ ಇದಾಯಿತು ಪ್ರಾಬ್ಲಮ್. ಸೊ ಈಗ ಪಳನಿಸ್ವಾಮಿ ADMK AIADMKನ ಲೀಡ್ ಮಾಡ್ತಾ ಇದ್ದಾರೆ, ಜಯಲಲಿತಾ ಪಕ್ಷವನ್ನು. ಸ್ಟಾಲಿನ್ ತಮ್ಮ ತಂದೆಯ ಪಾರ್ಟಿಯನ್ನು ಲೀಡ್ ಮಾಡ್ತಾ ಇದ್ದಾರೆ, DMK ಪಾರ್ಟಿಯನ್ನು. ಆದರೆ ನಟ ವಿಜಯ್ TVK party ದೊಡ್ಡ ಮಟ್ಟಕ್ಕೆ ಸೌಂಡ್ ಮಾಡ್ತಾ ಇದೆ. ಈ ಗ್ಯಾಪಲ್ಲಿ ಕರ್ನಾಟಕದ IPS ಅಧಿಕಾರಿಯಾಗಿದ್ದಂಥ ಕರ್ನಾಟಕದಲ್ಲಿ ಅಣ್ಣಾಮಲೈ BJP ಅಧ್ಯಕ್ಷರಾಗಿದ್ದರು. ಅವ್ರನ್ನ ADMK ಜೊತೆ ಮೈತ್ರಿ ಆಗೋ ಕಾರಣಕ್ಕೆ ಅಧ್ಯಕ್ಷ ಸ್ಥಾನದ ಕೆಳಗಡೆ ಇಳಿಸಿದ್ರು. ಈಗ ಅಣ್ಣಾಮಲೈ ಅವರು ಖಾಲಿ ಇದ್ದಾರೆ, ಇನ್ಯಾವುದೇ ರೀತಿ ಜವಾಬ್ದಾರಿ ಕೊಟ್ಟಿಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, CET ಮತ್ತು ಐಐಟಿ JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ಖುಷ್ಬು BJP ಸೇರಿದ್ದಾರೆ, BJPಲಿ ತಮಿಳುನಾಡು BJP ಉಪಾಧ್ಯಕ್ಷ ಆಗಿದ್ದಾರೆ. ಈಗ ವಿಜಯ್ ಅವ್ರನ್ನ ಆಹ್ವಾನ ಕೊಡ್ತೀವಿ, ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ DMKನ ಸೋಲ್ಸಕ್ಕೆ ಅಂತ. ಯಾಕೆಂದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ AIADMK ಜೊತೆ ಮೈತ್ರಿ ಕರೆದುಕೊಂಡು BJP ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿ 3% ಓಟು 11% ಆಗಿತ್ತು BJPದು. ಇವರಿಬ್ಬರು ಕಿತ್ತಾಟದಲ್ಲಿ ಕಾಂಗ್ರೆಸ್ ಅಂದರೆ INDA ಮೈತ್ರಿಕೂಟ, DMK Congress ಹೆಚ್ಚು ಸ್ಥಾನಗಳನ್ನ ಗಳಿಸಿದ್ರು. ಸಿಂಗಲ್ ಸೀಟ್ ಗೆಲ್ಲಕ್ಕಾಗಲಿಲ್ಲ ಎಲ್ಲ BJP ಮತ್ತು ADMK. So ಅವರಿಬ್ಬರು ಒಟ್ಟಿಗೆ ಆಗಿದ್ರೆ ಒಂದು 8-10 ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬಹುದಾಗಿತ್ತು. ಅಣ್ಣಾಮಲೈಯವರ ಹಠ DMK ಗೆಲ್ಲೋಂಗೆ ಮಾಡ್ತು ಅನ್ನೋದನ್ನ ಅವರ ವಿರೋಧಿಗಳು ಹೇಳಿ ಕೊನೆಗೆ ಅಮಿತ್ ಶಾ ಮುಂದೆ ಮೈತ್ರಿ ಮಾಡಿಕೊಂಡ್ರು ಹೋಗಿ AIADMK ಅವರು. ಸೊ ಅದಾದ್ಮೇಲೆ ಅಣ್ಣಾಮಲೈ ಅವತ್ತೇ ಕೆಳಗಡೆ ಇಳಿತಾರೆ, ಲೈಕ್ ಅದ್ರ ಕೆಳಗಡೆ ಇಳಿಸ್ತಾರೆ ಅವ್ರನ್ನ. ಈಗ ಅವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡ್ತೀವಿ ಅವು ಇವು ಅಂತ ಹೇಳ್ತಾರೆ, ಇನ್ನು ಯಾವುದೇ ಜವಾಬ್ದಾರಿ ಕೊಟ್ಟಿಲ್ಲ. ಜೊತೆಗೆ ಅವ್ರು MLA election ಕೂಡ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳಿದ್ದಾರೆ. ಈ ಗ್ಯಾಪಲ್ಲಿ ನಟ ವಿಜಯ್ TVK party ಕಟ್ಟಿದ್ದಾರೆ, ದೊಡ್ಡ ಮಟ್ಟಕ್ಕೆ ಅದು ಸೌಂಡ್ ಆಗ್ತಿದೆ. Not only TVK, ಅಲ್ಲಿ Khushbu BJP leader. Khushbu ಏನು ದೊಡ್ಡ ರಾಜಕಾರಣಿ ಅಲ್ಲ, ದೊಡ್ಡ ನಟಿ ಆಗಿದ್ರು, ಅದು ಬೇರೆ ಡೌಟ್ ಏನಿಲ್ಲ. ಸೊ ಈಗ ಅಲ್ಲಿ PMK NDA ಜೊತೆ ಇದೆ. PMK Anbumani Ramadoss ಜೊತೆಗೆ ADMK ಸೇರ್ಕೊಂಡಿದ್ದಾರೆ BJP ಜೊತೆ. ಆದರೆ ADMK ಅವ್ರು ಹೇಳ್ತಾರೆ ನಾವು ಅಧಿಕಾರಕ್ಕೆ ಬರ್ತೀವಿ, ಬಟ್ ಸರ್ಕಾರ ಮಾಡೋದು ಮಾತ್ರ ADMK, BJP ಇರಲ್ಲ ಅಂತ ಹೇಳ್ತಾರೆ. ವಿಚಿತ್ರವಾದ ಲೆಕ್ಕಾಚಾರ, ಯಾಕಂದರೆ because of Annamalai ಮೇಲಿನ ಸಿಟ್ಟು. ಇನ್ನೊಂದೇನು ಅಂದರೆ ಮುಂದಿನ ಚುನಾವಣೆಯಲ್ಲಿ ಈಗ TVK ದೊಡ್ಡ ಒಂದು ಲೆಕ್ಕಾಚಾರ ಮಾಡ್ತಾ ಇದ್ದಾರೆ. ಏನು, ನಾವು ಅಧಿಕಾರಕ್ಕೆ ಬರ್ತೀವಿ, DMK ಸೋಲಿಸ್ತೀವಿ ಅಂತ.
DMK, Congress, communist party ಎಲ್ಲ ಒಂದು ಗುಂಪು, ADMK, BJP, PMK ಒಂದು ಗುಂಪು, TVK Vijayakanth ಅವ್ರ ಪಾರ್ಟಿ ಸಪತ್ತಿದೆ, ಸಾರಿ ವಿಜಯ್ ಅವ್ರ ಪಾರ್ಟಿ ಸಪ್ರೇಟ್ ಇದೆ. MDMK okay ಕೂಡ DMK ಜೊತೆ ಇದ್ದಾರೆ. DMDK Vijayakanth ಅವ್ರದ್ದೊಂದು ಪಾರ್ಟಿ ಇದೆ, ಅದು BJP ಜೊತೆ NDAನಲ್ಲಿತ್ತು. ಸೊ ಮುಂದಿನ ಇನ್ನೂ ಏನು ಎತ್ತ ಅನ್ನೋದು ತೀರ್ಮಾನಗಳಾಗಲಿಲ್ಲ. ಸೊ ಈಗ ವಿಜಯ್ ಅವರ ಪಾರ್ಟಿ ಬಹಳಷ್ಟು ಇಂಪ್ಯಾಕ್ಟ್ ಮಾಡ್ತಾ ಇದೆ. ವಿಜಯ್ DMK ವಿರುದ್ಧ ನೇರವಾಗಿ ವಾಗ್ದಾಳಿ ಮಾಡ್ತಾ ಇದ್ದಾರೆ. BJP ಜೊತೆ ಸೇರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನಾವು BJP ಜೊತೆ ಸೇರೋದಿಲ್ಲ ಅಂತ. ಆದರೆ BJP ಜೊತೆ ಸೇರಲ್ಲ ಅಂತ ವಿಜಯ್ ಹೇಳ್ತಾ ಇದ್ರು ಕೂಡ ಅವ್ರನ್ನ ಆಹ್ವಾನ ಕೊಡೋಕೆ ಮಾತ್ರ ನಿಲ್ಲಿಸಿಲ್ಲ BJP ಅವರು. ಅದ್ರಲ್ಲಿ ಖುಷ್ಬು ಈಗ ಆಹ್ವಾನವನ್ನು ಕೊಟ್ಟಿದ್ದಾರೆ, ಬನ್ನಿ ನಮ್ಮ ಜೊತೆ ಸೇರಿ ಅಂತ. ಬಟ್ ಇವರು ಸೇರಲ್ಲ. ಸೊ ಇದೆಲ್ಲದಕ್ಕಿಂತ ಹೆಚ್ಚಾಗಿ ತಮಿಳುನಾಡು ಪಾಲಿಟಿಕ್ಸ್ DMK versus ADMK, ಇನ್ನು ಉಳಿದವರೆಲ್ಲ ಅವ್ರ ಜೊತೆ ಸೇರ್ಕೋತಾರೆ. ಆದರೆ ಕರುಣಾನಿಧಿ ಇಲ್ಲದ, ಜಯಲಲಿತಾ ಇಲ್ಲದ ಚುನಾವಣೆಗಳಿದೆಯಲ್ಲ, ಅಷ್ಟೊಂದು ರೋಚಕ ಇರಲಿಲ್ಲ. ಬಟ್ ನಟ ವಿಜಯ್ ಅವರ TVK party ಕಟ್ಟಿದ ಮೇಲೆ, ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅನ್ನೋದ್ಮೇಲೆ ಭಾಳ ಅದ್ರ ಬಗ್ಗೆ ಒಲವು ಸೃಷ್ಟಿ ಆಗ್ತಾ ಇದೆ, ಭಾರಿ ಜನ ಸೇರ್ತಾ ಇದ್ದಾರೆ. ಈ ಕಮಲ್ ಹಾಸನ್ ಕೂಡ ಪಾರ್ಟಿ ಕಟ್ಟಿದ್ರು, ಏನು ವರ್ಕೌಟ್ ಆಗಲಿಲ್ಲ. ಆದರೆ ಅವ್ರನ್ನ ರಾಜ್ಯಸಭಾ ಮೆಂಬರ್ ಮಾಡಿದ್ರು DMK ಅವರು. ಸಣ್ಣ ಪುಟ್ಟ ವೋಟರ್ಸು ಕೂಡ ಒಳಗಡೆ ಜೊತೆಗೆ ತಗೋತಾ ಇದ್ದಾರೆ ಅವ್ರನ್ನ. ವಿಜಯ್ ಕಾಂತ್ ಪಾರ್ಟಿ ಕಟ್ಟಿ 26 MLA ಗೆದ್ದಿದ್ರು ಆಗ DMDK. MDMK Vaiko ಅವರು ಕೂಡ NDA ಜೊತೆ ಇದ್ರು, ಮತ್ತೀಗ ಅವರು INDA ಜೊತೆ ಇದ್ದಾರೆ ವೈಕೋ. ಸೊ ಇಲ್ಲಿ ವಿಜಯಕಾಂತ್ ಅವ್ರ ಪಾರ್ಟಿ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದು ಬಹಳಷ್ಟು ಕುತೂಹಲವನ್ನು ಉಂಟು ಮಾಡಿದೆ. ಬಟ್ ವಿಜಯ್ ಅವ್ರನ್ನ, ಲೈಕ್ ನಟ ವಿಜಯ್ ಅವ್ರನ್ನ TVK ಪಾರ್ಟಿನ BJP ಜೊತೆ ಕರೀತಿದ್ದಾರೆ, ಹೋಗೋದಿಲ್ಲ, ಅದ್ರಲ್ಲಿ ಕ್ಲಾರಿಟಿ ಇದೆ. ಆದರೆ ವಿಜಯ್ ಅವ್ರ ಮತ ಸೆಳೆಯೋದೇ DMK ಮತಗಳನ್ನ. DMK ವಿರುದ್ಧದ ಕೂಟ ಯಾವುದು ADMK ಮತ್ತೆ BJP ಇದೆಯಲ್ಲ, ವಿಜಯ್ ಅವರೇನಾರ ಮತಗಳನ್ನ ಸೆಳೆದ್ರೆ ಒಂದಂತಕ್ಕದು BJP DMK ADMK ಲಾಭ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಕೆಲವರು ಹೇಗಿದ್ರು ಕೂಡ DMK ವಿರೋಧಿ ಮತಗಳು ಸ್ಪ್ಲಿಟ್ ಆಗ್ಬಿಟ್ರೆ ಮತ್ತೆ DMKಗೆ ಅನುಕೂಲ ಆಗ್ಬೋದು ಅಂತ ಹೇಳ್ತಾರೆ. ಹೀಗಾಗಿ BJPಗರು ಬರಲಿ ಅಂತ ಕರೀತಿದ್ದಾರೆ. ಬಟ್ ವಿಜಯ್ ಯಾವುದೇ ಕಾರಣಕ್ಕೂ BJP ಜೊತೆ ಸೇರಲ್ಲ ಅಂತ ದೃಢ ನಿರ್ಧಾರವನ್ನು ಮಾಡಿದ್ದಾರೆ. ಅವರು ಮುಸಲ್ಮಾನರ ಜೊತೆ ಚೆನ್ನಾಗಿದ್ದಾರೆ. ಯಾಕಂದರೆ ಮುಸ್ಲಿಮ್ಸನ್ನ BJP ವಿರೋಧ ಮಾಡೋ ಕಾರಣ ಯಾವುದೇ ಕಾರಣಕ್ಕೂ ಒಪ್ಪಕ್ಕೆ ರೆಡಿ ಇಲ್ಲ. ಇದರಲ್ಲೂ ಕೂಡ ಏನು ತಮಿಳುನಾಡು ಪೊಲಿಟಿಕಲ್ ಹಿಸ್ಟ್ರಿನಲ್ಲಿ DMK ಮತ್ತು ADMK ಹೊರತುಪಡಿಸಿ ಮತ್ತೊಂದು ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ ಹಲವು ದಶಕಗಳಿಂದ. ಸೊ ಹಾಗಾಗಿ ಪೊಲಿಟಿಕಲ್ ಪಾರ್ಟಿ ವಿಷಯಕ್ಕೆ ಬಂದಾಗ ಈಗ ಏನು DMK, ADMK, Congress, BJP, CPM, VCK ವಿದ್ಯುತಲೈ VCK ಅನ್ನೋ ಪಾರ್ಟಿ, ಅದು ಕೂಡ MPಗಳಿದೆ, PMK ಇದ್ದಾರೆ, KMK ಇದೆ, DMDK ಇದೆ, TMC ಇದೆ, NTK ಇದೆ. ನಾಮ್ ತಮಿಳರ್ ಕಚ್ಚಿ ಇದು ಕೂಡ ಬಹಳ ಸ್ಟ್ರಾಂಗ್ ಪಾರ್ಟಿ. ಯಾಕೆಂದರೆ ಸೀಮನ್, ನಟ ಸೀಮನ್ ಪಾರ್ಟಿ ಇದು ಕೂಡ ಒಳ್ಳೆ ವೋಟ್ ಶೇರ್ನ ಪಡ್ಕೊಂಡಿತ್ತು, MLA MP ಎಲ್ಲದರಲ್ಲೂ ಕೂಡ. ಸೀಮನ್ ಪಾರ್ಟಿ, ಈ ಪಾರ್ಟಿ ಕೂಡ NTK DMKನೂ ಕೂಡ ವಿರೋಧ ಮಾಡುತ್ತೆ, ADMK ಕೂಡ ವಿರೋಧ ಮಾಡುತ್ತೆ. ಸೊ ಸೀಮನ್ ತನ್ನದೇ ಆದಂಥ ಹೋಲ್ಡನ್ನು ಕೆಲವು ಭಾಗಗಳಲ್ಲಿ ಹೊಂದಿದ್ದಾರೆ. ಹಾಗಾಗಿ ADMK DMK ಮೈತ್ರಿಕೂಟವನ್ನು ಹೊರತುಪಡಿಸಿದ್ರೆ ಸೀಮನ್ ಪಾರ್ಟಿ ಹೆಚ್ಚು ಮತಗಳನ್ನ ಗಳಿಸುತ್ತೆ. ಆದರೆ ಈ ಬಾರಿ ವಿಜಯ್ ಅವರ ಪಾರ್ಟಿ TVK ಬಂದಿರೋ ಕಾರಣ TVK ಮೂರನೇ ಪ್ಲೇಸಲ್ಲಿರೋ ಸಾಧ್ಯತೆ ಇದೆ. ಆದರೆ ಮತಗಳಿಕೆ ನಾಮ್ ತಮಿಳರ್ ಕಚ್ಚಿಗಿಂತ ಹೆಚ್ಚು ಮತಗಳನ್ನ ಗಳಿಸೋ ಸಾಧ್ಯತೆ ಇದೆ. ಯಾವುದು? ವಿಜಯ್ ಅವರ ಪಾರ್ಟಿ. ಹಾಗಾಗಿ ತಮಿಳುನಾಡು ಬಹಳ ರಣರೋಚಕ ಚುನಾವಣೆಗೆ ಸಾಕ್ಷಿ ಆಗ್ತಾ ಇದೆ. 234 ವಿಧಾನಸಭಾ ಕ್ಷೇತ್ರ ಬರುತ್ತೆ. ಯಾವುದೇ ಕಾರಣಕ್ಕೂ DMK ಅಧಿಕಾರಕ್ಕೆ ಬರಬಾರ್ದು, ತಡಿಬೇಕು ಅನ್ನೋದು BJP ಅವ್ರದ್ದು ADMK ಅವ್ರದ್ದು ಉದ್ದೇಶ. ಹಾಗಾಗಿ ವಿಜಯ್ ಅವ್ರನ್ನ ಕರೀತಾ ಇದ್ದಾರೆ. ವಿಜಯ್ ಹೆಚ್ಚು ಮತಗಳನ್ನ ಪಡೆದುಬಿಟ್ರೆ ಕಷ್ಟ ಆಗತ್ತೆ ಅನ್ನೋದು ಲೆಕ್ಕಾಚಾರ. ಮತ್ತೆ DMK ಅಧಿಕಾರಕ್ಕೆ ಬಂದ್ಬಿಡುತ್ತೆ ನಮ್ಮ ಕಿತ್ತಾರ್ತಲ್ಲಿ ಅಂತ. ಆದರೆ ವಿಜಯ್ ಯಾವುದೇ ಕಾರಣಕ್ಕೂ BJP ಜೊತೆ ಕೈ ಜೋಡಿಸೋ ಸಾಧ್ಯತೆ ಇಲ್ಲ, ಈಗಾಗಲೇ ಅಲ್ಲೇ ಹೇಳ್ತಿದ್ದಾರೆ. ಆದರೂ ಖುಷ್ಬು ನಟಿ ಅಲ್ಲ, ನಾವು ಸಿನಿಮಾದವ್ರು ಕರೀನಾ ಅಂತ ಕರೀತಿದ್ದಾರೆ. ಆದರೆ ಸಿನಿಮಾ ಬೇರೆ, ರಾಜಕಾರಣ ಬೇರೆ. ಸಿನಿಮಾಗೂ ರಾಜಕಾರಣಕ್ಕೂ ಭಾಳ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಖುಷ್ಬು ಕರಿತಿದ್ದಾರೆ ಅಂತ ಕಾರಣಕ್ಕೆ ನರೇಂದ್ರ ಮೋದಿ ಕರೆದ್ರೂ ಕೂಡ ವಿಜಯ್ BJP ಜೊತೆ ಕೈ ಜೋಡಿಸಲ್ಲ. ತಾವೇನು ಹೇಳ್ತೀರಿ ತಮಿಳುನಾಡು ಪಾಲಿಟಿಕ್ಸ್ ಬಗ್ಗೆ? ಯಾರು ಅಧಿಕಾರಕ್ಕೆ ಬರ್ತಾರೆ ನಿಮ್ಮ ನಾಲೆಡ್ಜ್ ಪ್ರಕಾರ? DMK Stalin ಅವ್ರ ಪಾರ್ಟಿ ಬರಬೇಕಾ ಅಥವಾ BJP ADMK ಮೈತ್ರಿಕೂಟ ಬರಬೇಕಾ? ಕಾಮೆಂಟ್ ಮಾಡಿ. ಧನ್ಯವಾದ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು IIT JEE ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ IIT ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, CET ಮತ್ತು IIT JEE ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.